ಗಣಪನನ್ನು ನಾವು ಕಾಣ್ತೇವೆ. ರಜತ ಪೀಠದಲ್ಲಿ ಕುಳಿತುಕೊಂಡಿರುವಂತಹ ಈ ಗಣಪತಿಯ ಆ ಒಂದು ವಿಗ್ರಹ, ಆ ವಿಗ್ರಹದ ಅಲಂಕಾರ, ಆ ವಿಗ್ರಹದ ಜೊತೆಯಲ್ಲಿರುವಂತಹ ಪರಿಕರಗಳು ಎಲ್ಲವೂ ಕೂಡ ಗಣಪತಿ ತತ್ವವನ್ನು, ಗಣಪತಿಯ ವಿಶೇಷತೆಗಳನ್ನು ನಮಗೆ ಪಡಿಮೂಡಿಸುವಂತಹ ವಿಚಾರ ಕಾಣ್ತದೆ. ಗಣಪತಿಯ ಕಾಲಬುಡದಿಂದ ನಾವು ತೊಡಗಿದ್ರೆ ಅಲ್ಲಿ ಇಲಿ ಕಾಣ್ತದೆ, ಬೆಳ್ಳಿಯ ಇಲಿ. ಮೂಷಿಕ ವಾಹನ ಎನ್ನುವ ಹೆಸರು. ಮೂಷಿಕಾಸುರ ಎನ್ನುವ ದಾನವ, ಅವನನ್ನು ನಿಗ್ರಹಿಸುವುದಕ್ಕಾಗಿ ಅವನನ್ನೇ ವಾಹನವನ್ನಾಗಿ ಪಡೆದಂತಹ ಕತೆ. ಇಲಿಗೆ ಸಂಬಂಧಪಟ್ಟ ಹಾಗೆ ಹಲವು ಕಥೆಗಳು ಗಣಪತಿಯ ಕಥಾ ಹಿನ್ನೆಲೆಯಲ್ಲಿ ಬರ್ತದೆ. ಮೋದಕ ಹಸ್ತ, ಕೈಯಲ್ಲಿ ಮೋದಕ. ಗಣಪತಿ ಹೊಟ್ಟೆಬಾಕ ಎನ್ನುವಂತಹ ಒಂದು ಪ್ರತೀತಿ ಕೂಡ ಇದೆ. ಗಣಪತಿಯ ಸೊಂಟಕ್ಕೆ ಕಟ್ಟಲ್ಪಟ್ಟಂತಹ ಸರ್ಪ ಚೌತಿಯ ದಿವಸ ಹೊಟ್ಟೆ ತುಂಬ ಉಂಡು ಮನೆ ಮನೆಗೆ ಹೋಗಿ ಭಕ್ತಾದಿಗಳು ನೀಡುವಂತಹ ವಸ್ತುಗಳನ್ನು ಸ್ವೀಕರಿಸುವಂತಹ ಗಣಪ ಬಿದ್ದು ಬಿಟ್ಟ. ಹೊಟ್ಟೆ ಬಿರಿಯಿತು. ಹೊಟ್ಟೆಯ ಒಳಗಿದ್ದಂತಹ ಯಾವುದೇ ವಸ್ತುಗಳು ಹೊರ ಚೆಲ್ಲಬಾರದು ಎನ್ನುವ ಕಾರಣಕ್ಕಾಗಿ ಅದನ್ನು ಮತ್ತೆ ಹೊಟ್ಟೆಯೊಳಗೆ ಭದ್ರಪಡಿಸುವುದಕ್ಕಾಗಿ ಹೊಟ್ಟೆಯನ್ನು ಬುಗಿಯುವುದಕ್ಕೆ ಯಾವುದೇ ವಸ್ತುಗಳು ಸಿಗದ ಇದ್ದಾಗ ಹರಿದು ಹೋಗುತ್ತಿದ್ದಂತಹ ಒಂದು ಸರ್ಪವನ್ನು ಸೆಳೆದು ತನ್ನ ಸೊಂಟಕ್ಕೆ ಆ ಗಣಪ ಕಟ್ಟಿಕೊಂಡನಂತೆ. ಆ ದೃಶ್ಯವನ್ನು ಕಂಡ ಚಂದ್ರ ನಕ್ಕ. ಚಂದ್ರನಿಗೆ ಶಾಪವನ್ನು ಗಣಪತಿ ಕೊಟ್ಟಿದ್ದಾನೆ. ಚೌತಿಯ ದಿವಸ ಚಂದ್ರ ದರ್ಶನ ಮಾಡಿದರೆ ಅಪವಾದ ತಪ್ಪದು ಎನ್ನುವಂತಹ ಕಥಾ ಹಿನ್ನೆಲೆ ಕೂಡ ಆ ಸೊಂಟದಲ್ಲಿರುವಂತಹ ಸರ್ಪವನ್ನು ಕಂಡಾಗ ಕಾಣುತ್ತದೆ. ಏಕದಂತ, ಗಣಪತಿಯ ದಂತ ಏಕದಂತವಾದ ಕತೆ ಹಲವು ಇದೆ. ಅದರಲ್ಲಿ ಒಂದು, ಚಂದ್ರನನ್ನು ಬೆದರಿಸಲು ತನ್ನ ದಂತವನ್ನು ಮುರಿದು ಕಲ್ಲಿನ ಹಾಗೆ ಬಿಸಾಡುವುದಕ್ಕೆ ಅದನ್ನು ಎತ್ತಿ ಹಿಡಿದಿದ್ದಾನೆ ಎನ್ನುವ ಕತೆ. ಪರಶುರಾಮರ ಕೊಡಲಿಗೆ ತನ್ನ ದಂತವನ್ನು ಬಲಿಕೊಟ್ಟ ಎನ್ನುವಂತಹ ಒಂದು ಕತೆ ಇದೆ. ಮಹಾಭಾರತವನ್ನು ಬರೆದದ್ದು ಇದೇ ದಂತದಿಂದ ಎನ್ನುವ ಉಲ್ಲೇಖ ಕೂಡ ಇದೆ. ಏಕದಂತ. ಶೂರ್ಪಕರ್ಣ, ಅವನ ಅಗಲವಾದಂತಹ ಕಿವಿಗಳು, ಅವನ ಸೊಂಡಿಲು, ಅವನ ಕಿರೀಟ, ಕೈಯಲ್ಲಿರುವಂತಹ ಪಾಶ, ಅಂಕುಶ, ಇವೆಲ್ಲವೂ ಕೂಡ ಗಣಪತಿ ತತ್ವವನ್ನು ಸಾರುತ್ತದೆ. ದೊಡ್ಡ ಹೊಟ್ಟೆಯಲ್ಲಿ ಬ್ರಹ್ಮಾಂಡವನ್ನೇ ತನ್ನ ಉದರದಲ್ಲಿ ಹೊತ್ತಿರುವಂತಹ ಆ ಗಣಪತಿಯ ಅಲೌಕಿಕವಾದಂತಹ ಶಕ್ತಿಯ ಪರಿಚಯವಾಗ್ತದೆ. ಇದು ಸಿಂಧೂರ ಗಣಪ. ಗೋವಿಂದ ಶೇಟ್ ಪರಿವಾರದವರು ಆರಾಧಿಸಿಕೊಂಡು ಬಂದಿರುವ ಸಿಂಧೂರ ಗಣಪ.